ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಹಾಲಿನ ಹುಡಿ ಉಪಯೋಗಿಸಿಕೊಂಡು ಹೇಗೆ ಪರ್ಫೆಕ್ಟಾಗಿ ಹಾಲು ಮಾಡೋದು, ಹಾಗೆಯೇ ಅದರಿಂದ ಹೇಗೆ ಹಾರ್ಲಿಕ್ಸನ್ನು ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ಮೊದಲು ನಾನಿಲ್ಲಿ ದಪ್ಪ ತಳದ ಒಂದು ಪಾತ್ರೆ ತಗೊಂಡಿದ್ದೇನೆ. ಆ ಪಾತ್ರೆಗೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿದ್ದೇನೆ. ನಿಮಗೆ ಎಷ್ಟು ಹಾಲು ಪ್ರಿಪೇರ್ ಮಾಡ್ತೀರಿ ಅಷ್ಟು ನೀರು ಹಾಕ್ಕೊಳ್ಬೋದು. ನಾನಿವತ್ತು ಒಂದು ಗ್ಲಾಸ್ ಆಗುವಷ್ಟು ಹಾಲು ಪ್ರಿಪೇರ್ ಮಾಡ್ತಾ ಇದ್ದೇನೆ. ಸೊ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ನೀರು ಉಗುರು ಬಿಸಿ ಆಗುವಷ್ಟು ಆದ ನಂತರ ನಾವು ಹಾಲಿನ ಹುಡಿಯನ್ನು ಸೇರಿಸಬೇಕು. ತಣ್ಣೀರಿಗೆ ಹಾಲಿನ ಹುಡಿ ಸೇರಿಸಿದರೆ ಗಂಟು ಕಟ್ಟುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾನಿವತ್ತು ಒಂದು ಗ್ಲಾಸ್ ನೀರಿಗೆ ನಾಲ್ಕು ಸ್ಪೂನ್ ಆಗುವಷ್ಟು ಹಾಲಿನ ಹುಡಿ ಹಾಕ್ತಾ ಇದ್ದೇನೆ. ಈ ರೀತಿ ಮಾಡೋದ್ರಿಂದ ಹಾಲು ಚೆನ್ನಾಗಿ ದಪ್ಪಕ್ಕೆ ಬರ್ತದೆ. ಏನಾದರೂ ನೀವು ಲೈಟಾಗಿ ಹಾಲು ಪ್ರಿಪೇರ್ ಮಾಡಿದರೆ ಎರಡು ಸ್ಪೂನ್ ಹಾಕ್ಕೊಳ್ಬೋದು, ಆದರೆ ಇದು ಪರ್ಫೆಕ್ಟಾಗಿ ಬರ್ತದೆ. ಸೊ ನಾನು ಒಂದು ಸ್ಪೂನ್ ತಗೊಂಡು ಮಿಕ್ಸ್ ಮಾಡ್ತಾ ಹಾಲಿನ ಹುಡಿ ಹಾಕ್ತಾ ಇದ್ದೇನೆ. ಹಾಗೆಯೇ ನಾನು ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಮಿಕ್ಸ್ ಮಾಡ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಎಗೇನ್ ಹೈ ಫ್ಲೇಮಲ್ಲಿ ಇಟ್ಟು ಹಾಲನ್ನು ಕಾಯಿಸ್ಕೊಳ್ಬೇಕಾಗ್ತದೆ. ನೋಡಿ, ಈಗ ಹಾಲು ಚೆನ್ನಾಗಿ ಮಿಕ್ಸ್ ಆಗಿದೆ. ಯಾವ ಥರ ಬಂದಿದೆ ಅಂತ ನೋಡಿ, ಏನು ಗಂಟುಗಳಿಲ್ಲಿ ಕಾಣಿಸ್ತಾ ಇಲ್ಲ. ಈಗ ನಾವು ಗ್ಯಾಸನ್ನು ಫುಲ್ ಹೈ ಫ್ಲೇಮಲ್ಲಿ ಇಟ್ಟು ಹಾಲನ್ನು ಕಾಯಿಸ್ಕೊಳ್ಬೇಕು. ಹಾಗೆಯೇ ಹಾಲಿನ ಹುಡಿಯ ಹಾಲಾಗಿರೋದ್ರಿಂದ ತಳ ಹಿಡಿಯುವ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡಿಕೊಂಡು ಹಾಲನ್ನು ಕಾಯಿಸಬೇಕು. ನಾನೀಗ ಒಂದು ಸ್ಪೂನ್ ಆಗುವಷ್ಟು ಶುಗರ್ ಸಕ್ಕರೆ ಆ್ಯಡ್ ಮಾಡಿದ್ದೇನೆ. ನಿಮ್ಮ ಟೇಸ್ಟಿಗೆ ಬೇಕಾದಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡಿಕೊಳ್ಬಹುದು. ನೋಡಿ, ಹಾಲು ಕಾಯ್ತಾ ಇದೆ. ಇದೇ ರೀತಿ ಮೂರು ಸಲ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಒಂದು ಸೌಟಿನ ಸಹಾಯದಿಂದ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಆಗಲೇ ಹೇಳಿದಾಗೆ ತಳ ಹಿಡಿಯುವ ಚಾನ್ಸಸ್ ಇರ್ತದೆ, ಅದಕ್ಕೋಸ್ಕರ ಮಿಕ್ಸ್ ಮಾಡ್ತಾ ಇರಿ. ನೋಡಿ, ಎರಡು ಸಲ ಈ ರೀತಿ ಆಗಿದೆ. ಇನ್ನೇನು ಇನ್ನೊಂದು ಸಲ ಆಗಬೇಕು, ಆಗ ಚೆನ್ನಾಗಿ ಕಾಯ್ತದೆ ಹಾಲು. ಈ ಹಾಲಿನಲ್ಲಿ ಅಂದರೆ ಬಾಕಿ ಹಾಲಿನಲ್ಲಿ ಹೇ ಯಾವ ರೀತಿ ಕೆನೆ ಬರ್ತದೆ ನೋಡಿ, ಅದೇ ರೀತಿ ಈ ಹಾಲು ಕೂಡ ತಣ್ಣಗಾದ ನಂತರ ಕೆನೆ ಬರ್ತದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬರ್ತದೆ. ಸೊ ಇದರಲ್ಲಿ ಹಾರ್ಲಿಕ್ಸ್ ಮಾತ್ರ ಅಲ್ಲ, ಹಾರ್ಲಿಕ್ಸ್, ಬೂಸ್ಟ್, ಕಾಫಿ ಕೂಡ ಪ್ರಿಪೇರ್ ಮಾಡ್ಬೋದು. ಅದೇ ರೀತಿ ಟೀ ಕೂಡ ಮಾಡ್ಬೋದು. ನೀವು ಕೂಡ ಮನೆಯಲ್ಲಿ ನೋಡಿ. ನಮಗಂತೂ ಅಂಗನವಾಡಿ ಸ್ಕೂಲಲ್ಲಿ ನನ್ನ ಮಗುವಿಗೆ ಹಾಲಿನ ಹುಡಿ ಸಿಗ್ತದೆ, ಹಾಗಾಗಿ ನಾವು ವೇಸ್ಟ್ ಮಾಡಲಿಕ್ಕೆ ಹೋಗೋದಿಲ್ಲ, ಅದರಿಂದ ಏನಾದರೂ ಪ್ರಿಪೇರ್ ಮಾಡ್ತೇವೆ. ಸೊ ಈಗ ಹಾಲು ಚೆನ್ನಾಗಿ ಬಿಸಿಯಾಗಿದೆ. ಇನ್ನು ನಾವು ಇದಕ್ಕೆ ಹಾರ್ಲಿಕ್ಸ್ ಪೌಡರ್ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಹಾರ್ಲಿಕ್ಸ್ ಪೌಡರ್ ನಾನೊಂದು ಗ್ಲಾಸಲ್ಲಿ ತಗೊಂಡಿದ್ದೆ, ಅದಕ್ಕೆ ಬಿಸಿಯಾದ ಹಾಲನ್ನು ಹಾಕಿ ಒಂದು ಸ್ಪೂನಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಬೆರ್ಕೊಂಡಿದೆ. ಈಗ ನೋಡಿ ಯಾವ ಥರ ಕಾಣ್ತಾ ಉಂಟು ಅಂತ. ಇದನ್ನು ನೋಡುವಾಗ ಹಾಲಿನ ಹುಡಿಯಿಂದ ತಯಾರಿಸಿದಂತ ಕಾಣಿಸ್ತಾನೆ ಇಲ್ಲ, ಮಾಮೂಲಿ ಹಾಲಿನಲ್ಲಿ ಮಾಡಿದ ಹಾಗೆಯೇ ಇರ್ತದೆ.
ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಹೀಗೇ ಹೆಚ್ಚು ಹೆಚ್ಚು ನನ್ನ ವೀಡಿಯೋಸನ್ನು ನೋಡ್ತಾ ಇರಿ. ನನಗೆ ತುಂಬಾ ಸಪೋರ್ಟ್ ಅಗತ್ಯವಿದೆ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. So thank you so much friends, ಹೀಗೇ ಸಪೋರ್ಟ್ ಮಾಡಿ.